ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾನೆ, ಅವ್ನಿಗೇನು ಗೊತ್ತು? ಹತ್ತು ಕೋಟಿ ಖರ್ಚು ಮಾಡೋ ಒಂದು ಫಿಲಮ್ ತೆಗಿಲ್ಲ, ಅವಾಗ ಗೊತ್ತಾಗುತ್ತೆ. ಇವತ್ತು ರವಿಚಂದ್ರನ್ ಸ್ಥಿತಿ ಹೆಂಗೆ ಅಂತ ಗೊತ್ತಾ ಅವನಿಗೆ? ಏನೋ ದೌಲತ್ತಾಗಿ ಯಾವುದೋ ಕಮಿಷನ್ ಬರ್ತದೆ, ಮೆರೀತಾ ಇದ್ದಾರೆ.
ಥರ ದಬ್ಬಾಳಿಕೆ ಅನ್ಸುತ್ತೆ. ಯಾರೇ ಅವ್ರ ಮನೆ ಕೆಲಸದ ಆಳು ಯಾರು ಇರಲ್ಲ, ಬಾ ಅಂದರೆ ಬರೋಕ್ಕೆ ಹೋಗೋದು ಅವ್ರಿಗೆ ಬಿಟ್ಟಂಥ ವಿಷಯ ತಾನೇ ಅದು. ಸೆಲೆಬ್ರಿಟಿಗಳಿಗೆ ಬಿಟ್ಟಂಥ ವಿಷಯ. ಅವರು ಪ್ರಜೆಗಳೇ ತಾನೆ, ಅವರು ವೋಟರ್ಸೇ. ಅವ್ರನ್ನ ದಬ್ಬಾಳಿಕೆಯಲ್ಲಿ ನೀನು ಬಾ ಬರಲೇಬೇಕು, ಇಲ್ಲಿ ನಟ್ಟು ಮುಟ್ಟು ಟೈಟ್ ಟೈಟ್ ಮಾಡ್ತೀವಿ ಅಂದರೆ ಅರ್ಥ ಏನದು? ಈ ಫಂಕ್ಷನ್ಗಳು ಫಸ್ಟ್ ಆಫ್ ಆಲ್ ಮಾಡ್ತಿರೋದೇ ವೇಸ್ಟ್, ಇವರು ಮಾಡ್ತಿರೋದೇ ಫಸ್ಟ್ ಆಫ್ ಆಲ್ ವೇಸ್ಟು. ಇನ್ನು ಅವ್ರನ್ನ ಕರೆಸಿ ಅವ್ರದ್ದು ಅವ್ರದ್ದು ಅವ್ರ ಟೈಮು ವೇಸ್ಟ್ ಮಾಡೋ ಬದಲು ಮಾಡೋ ಕೆಲಸಗಳನ್ನ ಮಾಡಿ ಸರಿಯಾಗುತ್ತಲ್ಲ.
ರೌಡಿ ಬಿಹೇವಿಯರ್ ಏನು ಮಾಡೋಕ್ಕಾಗುತ್ತೆ?
ಸಿನಿಮಾ ಇಂಡಸ್ಟ್ರಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಈಗಿರೋ ರಾಜಕಾರಣಿಗಳಲ್ಲಿ ಹತ್ತು ಪರ್ಸೆಂಟ್ ಇಲ್ಲ. ಬರೀ ಅವ್ರ ಹೆಸರು ಹೇಳ್ಕೊಂಡು ಒಂದು ಫೋಟೋ ಹಾಕಿರೋ ತಿರುಗ್ಬಿಟ್ಟು ನೋಡ್ಬಿಟ್ಟು ಹೋಗೋ ಜನ ಇದ್ದಾರೆ. ಅದೇ ಒಬ್ಬ ರಾಜಕಾರಣಿ ಫೋಟೋ ಹಾಕಿ ಯಾರು ತಿರುಗಿ ನೋಡಲ್ಲ ಅಲ್ಲಿ. ಅಂಥ ಸಿನಿಮಾ ಇಂಡಸ್ಟ್ರಿಗಳನ್ನ ನಟ್ಟು ಬೋಲ್ಟು ಲೂಸ್ ಮಾಡ್ತೀನಿ, ಟೈಟ್ ಮಾಡ್ತೀನಿ ಅಂತಾರೆ. ಗೋಕಾಕ್ ಚಳವಳಿ ನಡೆದಾಗ ಇವರೇ ಸಿನಿಮಾ ಇಂಡಸ್ಟ್ರಿ ಬಂದ್ಮೇಲೆ ಅದಕ್ಕೊಂದು ರೂಪುರೇಷೆ ಚೇಂಜ್ ಆಗಿದ್ದು. ಇವರು ಗಳೆಲ್ಲ ಬಂದವರು ಎಷ್ಟು ಯಾವ ಥರ ಛಿದ್ರ ಆಗೋದ್ರು, ಅದಕ್ಕೆಲ್ಲ ಕಾರಣ ನಮ್ಮ ರಾಜಕಾರಣಿಗಳೇ. ಎಲೆಕ್ಷನ್ ಇನ್ನು ಮೂರು ವರ್ಷ ಇದೆಲ್ಲ, ಈಗ ನಟ್ಟು ಬೋಲ್ಟು ಏನೋ ಮಾತಾಡಿದ್ರು ನಡೀತದೆ.